ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪೂಜಾ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. Welcome back my YouTube channel. ಇವತ್ತಿನ ಬೆಳಗ್ಗಿನಿಂದ ನಾನು ಡೈಲಿ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತಿನ ಬೆಳಗಿನ ತಿಂಡಿಗೆ ಚಪಾತಿ ಮತ್ತು ಫ್ಲವರ್ ಬಟಾಣಿ ಹಾಕಿ ಮಸಾಲೆ ಪಲ್ಯ ಮಾಡಿಕೊಂಡು ಚಪಾತಿನ ತಿಂದ್ಕೊಂಡು ಈಗ ನಾವು ಶಾಪಿಂಗ್ಗೆ ಹೊರಟಿದ್ದೀವಿ. ಇಲ್ಲಿ ಶಾಪಿಂಗ್ ಏನಕ್ಕಪ್ಪ ಅಂದರೆ, ನಾನು ಮಂಗಳಗೌರಿ ಪೂಜೆ ಮಾಡಿರೋ ನಾಲ್ಕನೇ ಕೊನೆಯ ವಾರ ಆಗಿರೋದ್ರಿಂದ ದೇವಿಗೆ ನಾವು ಸೀರೆ ಇರಿಸ್ಬೇಕಿತ್ತು. ಅದಕ್ಕಾಗಿ ನಾನು ಸೀರೆ ತರಲಿಕ್ಕೋಸ್ಕರ ಶಾಪಿಂಗ್ಗೆ ಹೊರಟಿದ್ದೀವಿ. ಹಾಗೆ ಇಲ್ಲಿ ಬಟ್ಟೆ ಅಂಗಡಿ ಇದೆ, ನಮ್ಮ ಮನೆ ಹತ್ರನೇ ಕೃಷ್ಣ ಎನ್ಕ್ಲೇವ್ ಅಂತ ಒಂದು ಅಂಗಡಿ ಇದೆ. ಆ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಸೀರೆನೂ ಕೂಡ ನೋಡ್ತಾ ಇದ್ದೀವಿ. ಸೀರೆ ಇಲ್ಲಿ ಸೀರೆನ ತಗೊಂಡು ನಾವು ಇಲ್ಲಿ ಪಕ್ಕದಲ್ಲಿರೋ ಹೂವಿನ ಮಾರ್ಕೆಟ್ಗೆ ಬಂದಿದ್ದೀವಿ. ಇಲ್ಲಿ ಹೂವು, ಹಣ್ಣು ಹಾಗೂ ಪೂಜೆಗೆ ಏನೇನು ಬೇಕೋ ಎಲ್ಲ ಸಾಮಗ್ರಿಗಳನ್ನು ತಗೊಂಡು ಹೊರಟಿದ್ದೀವಿ. ಆನಂತರ ಇಲ್ಲಿ ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬೆಳಗ್ಗೆನೇ ಎದ್ದು ದೇವರಿಗೆ ಪೂಜೆಗೆ ಏನೇನು ಬೇಕೋ ಎಲ್ಲ ಸಾಮಗ್ರಿಗಳನ್ನು ಹಾಗೂ ದೇವ್ರ ಸಾಮಾನುಗಳನ್ನೆಲ್ಲನೂ ತಕೊಂಡು ಇಟ್ಕೊಂಡು ಪೂಜೆ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿಕೊಂಡು ಕಳಸಕ್ಕೆ ಏನೇನು ಬೇಕು ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಕಳಸಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಆ ನಂತರ ಇಲ್ಲಿ ದೇವ್ರ ಕೂರ್ಸೋಕ್ಕೋಸ್ಕರ ನಾನು ಕೆಳಗಡೆ ರಂಗೋಲಿ ಹಾಕ್ಕೊಂಡು ದೇವ್ರನ್ನ ಕೂರ್ಸೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಕೂರ್ಸೋಕ್ಕೆ ರಂಗೋಲಿ ಹಾಕಿ ಆನಂತರ ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು ಬಾಳೆ ಎಲೆ ಹಾಕಿ ಅಕ್ಕಿಯನ್ನು ಹರಡ್ಕೊತಾ ಇದ್ದೀನಿ. ಅದ್ರ ಮೇಲೆ ಕಳಸನ ಇಟ್ಟು ಅದ್ರ ಮೇಲೆ ಸೀರೆನ ಉಡ್ಸ್ಕೊತಾ ಇದ್ದೀನಿ. ನಾನಿಲ್ಲಿ ಸೀರೆನ ಉಡ್ಸ್ಕೊತಿದ್ದೀನಿ. ದೇವಿಗೆ ಸೀರೆ ಉಡ್ಸ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ದೇವಿ ಸೀರೆನ ನಾನು ನಿನ್ನೆ ಸೀರೆ ತಂದಿರೋಂಥದ್ದೇ ಇದೇ ಸೀರೆನೇ ನಾನು ತಂದಿರೋದು. ಇದೇ ಸೀರೆನೆಲ್ಲ ದೇವರಿಗೆ ಉಡ್ಸಿ ರೆಡಿ ಮಾಡಿ ಅಲಂಕಾರ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ದೇವ್ರ ಸಾಮಗ್ರಿಗಳು ಏನೇನು ಬೇಕೋ ದೇವ್ರ ಹತ್ರ ಆರತಿ ಬಟ್ಲು, ದೇವ್ರಿಗೆ ಏನೇನು ಬೇಕೋ ಎಲ್ಲನೂ ಇಟ್ಟು ಪೂಜೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಪೂಜೆಗೆ ರೆಡಿ ಮಾಡಿಟ್ಕೊಂಡು ನಾನು ಕೂಡ ರೆಡಿಯಾಗಿ ದೇವ್ರ ಪೂಜೆಗೆ ದೀಪ ಹಚ್ಚಿ ಆನಂತರ ನಾನು ದೇವರ ಅಷ್ಟೋತ್ತರ ಶತನಾಮಾವಳಿ ಕಥೆಯನ್ನು ಓದಿ ದೇವರ ಪೂಜೆನ ಸಮಾಪ್ತಿ ಮಾಡಿದೆ. ಹೀಗೆ ಪೂಜೆ ಮಾಡಿ ನಂತರ ಐದು ಜನ ಮುತ್ತೈದೆಯರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ಉಡಿಯನ್ನು ತುಂಬಿ ಉಡಿಯನ್ನು ತುಂಬಿದೆ. ಆನಂತರ ದೇವರ ನೈವೇದ್ಯಕ್ಕೋಸ್ಕರ ನಾನು ಅನ್ನಪ್ರಸಾದ, ಹೋಳಿಗೆ, ಸಾಂಬಾರು, ಅನ್ನ, ಪಲ್ಯ, ಕೋಸಂಬರಿ, ಚಿತ್ರಾನ್ನ ಇಷ್ಟನ್ನು ನೈವೇದ್ಯ ದೇವರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.